ಹೇ ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ಹೆಣ್ಮಕ್ಳಿಗೆ ಒಂದು ದೊಡ್ಡ ತಲೆನೋವು ಅಂದರೆ ಈ ಬೊಜ್ಜು ಹೊಟ್ಟೆ ಕರಗಿಸೋದು. ಏನು ತಿಂದರೆ ಕರಗುತ್ತೆ ಕನ್ಫ್ಯೂಷನ್ನು, ಮತ್ತೊಂದು ಕಡೆ ವರ್ಕೌಟ್ ಮಾಡಿದ್ರೆ ಹೊಟ್ಟೆ ಕರಗುತ್ತೆ ಅಂತ ಗೊತ್ತು, ಬಟ್ ಹೆಂಗೆ ವರ್ಕೌಟ್ ಮಾಡೋದು, ವರ್ಕೌಟ್ ಹೆಂಗಿರುತ್ತೆ ಕನ್ಫ್ಯೂಷನ್ ಅಲ್ವಾ? ಸೊ ಒಂದು ನಾಲ್ಕರಿಂದ ಐದು ವೆರಿ ಸಿಂಪಲ್ ವರ್ಕೌಟ್ ಹೇಳ್ಕೊಡ್ತೀನಿ. ನಿಮ್ಮ ಮನೇಲೇ ಅಥವಾ ನಿಮ್ಮ ಮನೆ ಟೆರೆಸ್ ಮೇಲೆ ಇಲ್ಲ ನಿಮ್ಮ ಮಲ್ಕೊಳ್ಳೋ ರೂಮಲ್ಲೇ ಈ ನಾಲ್ಕರಿಂದ ಐದು ವೇರಿಯೇಷನ್ನ ಎವ್ರಿ ಡೇ ವಿತೌಟ್ ಮಿಸ್ ಮಾಡಿ. ಅದು ಯಾಕ್ರಿ ಹೊಟ್ಟೆ ಕರಗಲ್ಲ ನೋಡೇ ಬಿಡೋಣ ಅತ್ಲಾಗೆ ಅಲ್ವಾ? ಸೊ ಶುರು ಮಾಡೋಣ ಬೇಗ. ಮೊದಲಿಗೆ ನಿಮಗೆ ಬೇಕಾಗಿರೋದು ಒಂದು ಮ್ಯಾಟ್ ಅಷ್ಟೇ. ಇವತ್ತು ಮ್ಯಾಟ್ ತೊಗೊಳ್ತೀನಿ ನಾನು. ಓಕೆ, ಈ ಮ್ಯಾಟ್ ಅಥವಾ ನಿಮ್ಮ ಮನೇಲಿ ಚಾಪೆ ಇದ್ದರೆ ಚಾಪೆ ಹಾಕ್ಕೊಳ್ಳಿ. ಈ ವೆಯ್ಟ್ಸ್ ನಿಮಗೆ ಬೇಕಾದರೆ ಯೂಸ್ ಮಾಡಿ, ಇಲ್ಲ ಫಸ್ಟ್ ಟೈಮ್ ಅಂದರೆ ವಿತೌಟ್ ವೆಯ್ಟ್ಸ್ ಕೂಡ ಮಾಡ್ಬೋದು. ಸೊ ಮೊದಲಿಗೆ ಮ್ಯಾಟ್ ಹಾಕ್ಕೊಳ್ಳಿ. ಮ್ಯಾಟ್ ಆದಮೇಲೆ ಸಾರಿ ಮ್ಯಾಟ್ ಹಾಕ್ಕೊಂಡಾದಮೇಲೆ ರಷ್ಯನ್ ಟ್ವಿಸ್ಟ್ ಮಾಡೋಣ. ಹೇಗಿಟ್ಕೊಂಡು ಕಾಲು ಸಾಧ್ಯ ಆದರೆ ಇಷ್ಟೆತ್ತಿ, ಅಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಭೂಮಿಯಿಂದ ಮೇಲೆ ಅಥವಾ ನೆಲದ ಮೇಲಿಂದ ಮೇಲೆ, ಆಯಿತಾ? ಇಷ್ಟೇ ಸಪೋರ್ಟ್, ಅಂದರೆ ನಿಮ್ಮ ಹಿಪ್ ಸಪೋರ್ಟಲ್ಲಿ ನೀವು ಕುತ್ಕೊಳ್ಳಿ ಹೀಗೆ. ಒನ್ ಟೂ ಒನ್ ಟೂ, ಇದನ್ನು ರಷ್ಯನ್ ಟ್ವಿಸ್ಟ್ ಅಂತಾರೆ. ಇದು ನಿಮಗೆ ಸ್ವಲ್ಪ ಗ್ರಿಪ್ ಸಿಗಲಿಕ್ಕೆ ಕಷ್ಟ ಆಗ್ಬೋದು. ಈಗ ತಿರುಗ್ಬೇಕಾದ್ರೆ ಕಾಲು ಕೆಳಗೆ ಹಿಂಗೆ ಹೋಗ್ತಾ ಇರುತ್ತೆ ನೋಡಿ, ಹೀಗೆ ಒನ್ ಹೀಗೆ ಮಾಡಿ. ಇಲ್ಲ ಅಂದರೆ ಸ್ವಲ್ಪ ಸಪೋರ್ಟ್ ಇಷ್ಟಕ್ಕೆ ತೊಗೊಳ್ಳಿ. ತೊಗೊಂಡು ಸಾಧ್ಯ ಆದರೆ ವೆಯ್ಟ್ಸ್ ಇಟ್ಕೊಳ್ಳಿ ನೋಡಿ. ಒನ್ ಟೂ ಒನ್ ಟೂ, ಸ್ಕ್ವೀಸ್ ಆಗಬೇಕು. ಈಗ ಹೀಗೆ ತಿರುಗಿದಾಗ ಇಲ್ಲಿ ಸ್ಕ್ವೀಸ್ ಆಗಬೇಕು, ಅಂದರೆ ಹಿಂಗೆ ಎಳಿಬೇಕು. ಈ ಕಡೆ ಆದಾಗ ಇಲ್ಲಿ ಸ್ಕ್ವೀಸ್ ಆಗುತ್ತೆ, ಇಲ್ಲಿ ಎಳಿತಿ ಈ ಪೋರ್ಷನ್ಸು ಹೀಗೆ. ಇಲ್ಲಿ ನೋಡಿ, ಒನ್ ಕೌಂಟ್ ಮಾಡಿ ನನ್ನ ಜೊತೆ, ಟೂ ತ್ರೀ, ಒಂದು ಸೆಕೆಂಡ್, ಸಾರಿ ನಾನು ರಿಬ್ಬನ್ ಹಾಕೋದು ಮರೆತೆ ಹೇರ್ಗೆ. ಓಕೆ, ಶುರು ಮಾಡಿ ಈಗ. ಒನ್ ಟೂ ತ್ರೀ ಫೋರ್, ನೋಡಿ ಈ ಥರ ಫುಲ್ ಟರ್ನ್ ಆಗಬೇಕು ನಿಮ್ಮ ಬಾಡಿ ಟರ್ನ್ ಮಾಡಿದಾಗ. ಸೊ ಬರೀ ಹೊಟ್ಟೆ ಕರಗಲ್ಲ, ಈ ಸೈಡ್ಸ್ ಇರುತ್ತಲ್ಲ, ಸೈಡ್ಸ್ ಕೂಡ ಕರಗುತ್ತೆ ಮತ್ತು ಹೊಟ್ಟೆಗೂ ಇಂಪ್ಯಾಕ್ಟ್ ಆಗುತ್ತೆ. ಇದನ್ನು ರಷ್ಯನ್ ಟ್ವಿಸ್ಟ್ ಅಂತಾರೆ. ಸೊ ಇದನ್ನು ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ನಿಮ್ಮ ಮನೇಲಿ every day without miss. Okay, ಇದ್ರ ಜೊತೆಗೆ ಡಂಬಲ್ ಇದ್ದರೆ ಡಂಬಲ್ ಇಟ್ಕೊಳ್ಳಿ ಈ ಭಾಗಕ್ಕೆ. ಆ್ಯಕ್ಚುಲಿ ನಾನು ಡಂಬರೆಲ್ಲ ಡಂಬಲೆಲ್ಲ ಊರಲ್ಲೇ ಬಿಟ್ಟಿದ್ದೀನಿ. ಸದ್ಯಕ್ಕೆ ಇದೊಂದು ಬಾಕ್ಸ್ ಇದೆ, ಇಟ್ಟಿರ್ತೀನಿ ನೋಡಿ, ನಿಮಗೆ ಐಡಿಯಾ ಗೊತ್ತಾಗಲಿ ಅಂತ. ಹೇಗೆ ಇಟ್ಕೊಂಡು ಕಾಲನ್ನ, ಅದಿಲ್ಲ ಅಂದರೆ ಹಾಗೇನೂ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಒನ್, ಇದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟು ಹೊಟ್ಟೆಗೆ. ಹೀಗೆ ಒನ್ ಟೂ ತ್ರೀ, ಗೊತ್ತಾಗ್ತಾ ಇದೆಯಾ? ಅಂದರೆ ಇದ್ರ ಮೇಲೆ ಹೈಟ್ ಇದ್ದರೆ ಇನ್ನೂ ಸ್ವಲ್ಪ ಹೈಟ್ ಇಟ್ಕೊಳ್ಳಿ. ಹೈಟ್ ಇದ್ದರೆ ನೀವು ಹೇಗೆ ಹೋಗಬೇಕು, ಹೀಗೆ ಒನ್ ಗೊತ್ತಾಗ್ತಾ ಇದೆಯಾ? ಹೀಗೆ ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ, ಆ ಕಡೆಗೆ ಈ ಕಡೆಗೆ. ಇಲ್ಲೂ ಕೂಡ ಸಪೋರ್ಟ್, ಜಸ್ಟ್ ನೀವು ಹಿಪ್ ಸಪೋರ್ಟ್ ತೊಗೊಂಡಿದ್ದೀರಾ, ಬ್ಯಾಲೆನ್ಸಿಗೆ ಕೈ ಇಟ್ಕೊಂಡಿದ್ದೀರಾ. ಹೀಗೆ ಮೇಲಿಂದ ಕೆಳಗೆ ನೆಲಕ್ಕೆ ಟಚ್ ಮಾಡಿಬಿಡಿ, ಹೀಗೆ ರೆಸ್ಟ್ ಮಾಡಿಬಿಡಿ, ಕಾಲನ್ನ ಕೊಡ್ಬಿಡಿ ರೆಸ್ಟ್ನ ಕಾಲಿಗೆ. ಇಷ್ಟಕ್ಕೆ ಬಂತ ಅಗೇನ್ ಮೇಲೆತ್ತಿ ಒನ್, ಹೀಗೆ ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ ಅಂತ ಹೇಳಿ, ನೆಕ್ಸ್ಟ್ ನಾವು ಬೈಸಿಕಲ್ ಕ್ರಂಚಸ್ ಅಂತ ಬರುತ್ತೆ, ಅದನ್ನು ಮಾಡೋಣ ಆಯಿತಾ? ಸಿ, ಲೇ ಡೌನ್ ಮ್ಯಾಟ್ ಮೇಲೆ. ಬೈಸಿಕಲ್ ಅಂದರೆ ಸೈಕಲ್ ಹೊಡಿ ಹೊಡಿಲಿಕ್ಕೆ ಬರುತ್ತಲ್ಲ ಹಾಗೆ. ಸ್ವಲ್ಪ ನೆಕ್ ಅಪ್ ಮಾಡಿ, ನಿಮ್ಮ ರೈಟ್ ಹ್ಯಾಂಡ್ನ ಲೆಫ್ಟ್ ಲೆಗ್ಗೆ ಟಚ್ ಮಾಡಿ ಹೀಗೆ ಒನ್, ಗೊತ್ತಾಯ್ತಾ? ಹೀಗೆ ಆಪೋಸಿಟ್. ಇದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗುತ್ತೆ. ರೈಟ್ಗೆ ಲೆಫ್ಟ್, ಲೆಫ್ಟ್ಗೆ ರೈಟ್, ಈ ಥರ ಕೌಂಟ್ ಮಾಡಿ ನೋಡಿ. ಬ್ರೀತ್ ಇನ್ ಬ್ರೀತ್ ಔಟ್ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದರೆ ಕ್ರಂಚ್ ಮಾಡಬೇಕಾದ್ರೆ ಬ್ರೀತ್ ಔಟ್ ಮಾಡಿ, ಮತ್ತು ಬ್ರೀತ್ ಇನ್. ನೀವು ಯಾವ ವರ್ಕೌಟ್ ಮಾಡಿದ್ರು ಅದರಲ್ಲೂ ಎಕ್ಸ್ಪೆಷಲಿ ಈ ಆ್ಯಪ್ಸ್ ಎಲ್ಲ ಮಾಡಬೇಕಾದ್ರೆ ಬ್ರೀತ್ ಇನ್ ಬ್ರೀತ್ ಔಟ್ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್, ಅಂದರೆ ಇಂಪಾರ್ಟೆಂಟ್. ನೀವು ಬ್ರೀತ್ ಇನ್ ಬ್ರೀತ್ ಔಟ್ ಮೇಲೆ ಅಥವಾ ಉಸಿರಾಟದ ಮೇಲೆ ಗಮನ ಕೊಡಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಲೇ ಡೌನ್, ಕೈ ಹೀಗೆ ಇಟ್ಕೊಳ್ಳಿ, ನೆಕ್ ಅಪ್, ಹೀಗೆ ಇಷ್ಟೇ. ಒನ್, ನಿಧಾನಕ್ಕೆ ಮಾಡಿ, ಬ್ಯಾಲೆನ್ಸ್ ಸಿಗಲಿಲ್ಲ ಅಂದರೆ ಹೀಗೆ ಇಷ್ಟೇ. ಚೆನ್ನಾಗಿ ಗೊತ್ತಾಯಿತು ಅಂದಮೇಲೆ ನೋಡಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಹೀಗೆ ಇಷ್ಟೇ. ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ಇದನ್ನು ಯಾರ್ಯಾರು ಮಾಡಬೇಕು ಅಂತ ಹೇಳಿದ್ರೆ, ಹೊಟ್ಟೆಲಿ ಬೊಜ್ಜು ಯಾರಿಗಿದೆ ಎಲ್ಲರೂ ಮಾಡಿ. ಎಕ್ಸ್ಪೆಷಲಿ ಈಗ ಮಗು ಆದಮೇಲೆ ಹೊಟ್ಟೆಲ್ಲ ಜೋತ್ ಬಿದ್ದಿರುತ್ತೆ. ನನ್ನನ್ನೇ ತೊಗೊಳ್ಳಿ, ನನ್ನ ಮಗಂಗೀಗ ಎಂಟು ತಿಂಗಳು. ನಾನು ಸ್ವಲ್ಪ ಸ್ಟ್ರಗಲ್ ಮಾಡಿದೆ ಬಿಡಿ, ಜಿಮ್ಗೆಲ್ಲ ನಾನು ನಾಲ್ಕು ತಿಂಗಳಿದ್ದಾಗಿಂದನೇ ಹೊಡೆದೆ ಹೋದೆ. ಸೊ ನನಗೆ ಆ ಸ್ಟ್ರಗಲ್ ಗೊತ್ತಿದೆ. ಹೊಟ್ಟೆಲ್ಲ ಹಿಂಗೆ ಜೋತಾ ಜೋತ್ ಬಿದ್ದಿರುತ್ತೆ, ಒಂಥರ ಹಿಂಸೆ ಆಗುತ್ತೆ, ಕಾನ್ಫಿಡೆನ್ಸೇ ಹೋಗ್ಬಿಟ್ಟಿತ್ತು ನನಗೆ, ಏನಪ್ಪ ಮುಗ್ದೋಯ್ತಾ ಮಗು ಆದಮೇಲೆ ಎಲ್ಲನೂ ಅಂತ. ಬಟ್ ನೋ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಆ್ಯಂಡ್ ವರ್ಕೌಟ್ನ ಎವ್ರಿ ಡೇ ನೀವು ರೊಟೀನ್ ಡಯಟ್ ಮತ್ತು ವರ್ಕೌಟ್ ಮಾಡಿದ್ರೆ ಡೆಫಿನೆಟ್ಲಿ ಅದು ಇಂಪ್ಯಾಕ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ನಾವು ಡಂಬಲ್ ಲೆಗ್ ರೈಸಸ್ ಅಂತ ಮಾಡೋಣ. ಡಂಬಲ್ಸ್ ಇದ್ದರೆ ಡಂಬಲ್ಸ್ ಇಟ್ಕೊಳ್ಳಿ, ಇಲ್ಲ ಪ್ಲೇಟ್ಸ್ ಇಟ್ಕೊಳ್ಳಿ, ಇಲ್ಲ ಅಂದರೆ ಬರೀ ಕೈಯಲ್ಲೂ ಕೂಡ ಮಾಡ್ಬೋದು. ಜಸ್ಟ್ ಲೇ ಡೌನ್, ಹೀಗೆ ಮಲ್ಕೊಳ್ಳಿ, ಕೈ ಇಟ್ಕೊಳ್ಳಿ, legs up and slowly down, legs up and slowly down, ಹೀಗೆ. One two, breathe out properly ನೋಡಿ, ಹೀಗೆ ಕೆಳಗಿಳಿಸ್ಬೇಕಾದ್ರೆ. ತ್ರೀ, ಬ್ರೀತ್ ಔಟ್, ಫೋರ್, ನೆಲಕ್ಕೆ ಹೀಗೆ ಬಿಡಬೇಡಿ, ರೆಸ್ಟ್ ಕೊಡಬೇಡಿ ಕಾಲಿಗೆ, ಇಷ್ಟೇ ಇರಬೇಕು. ಸೊ ಹೀಗೆ ಮಾಡಬೇಕಾದ್ರೆ ನಿಮಗೆ ಈ ಪ ಭಾಗ ಇದೆಯಲ್ಲ, ಅಂದರೆ ಕೆಳ ಹೊಟ್ಟೆ ಇರುತ್ತಲ್ಲ, ಇದಕ್ಕೆ ಇಂಪ್ಯಾಕ್ಟ್ ಆಗುತ್ತೆ ಇಷ್ಟೇ. Legs up and slowly down, legs up and slowly down. ಹೀಗೆ ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ.
ಈಗ ನಿಮ್ಮೆರಡೂ ಕೈನ ಹಿಪ್ ಕೆಳಗೆ ಸಪೋರ್ಟಿಗೆ ತಗೊಳ್ಳಿ. ಹೀಗೆ ಲೆಗ್ಸ್ನ ಈ ಥರ ಕಾಲನ್ನ ಚಾಚಿ ಒನ್ ಬೈ ಒನ್ ಹೀಗೆ. ಮತ್ತು ಹಿಂಗೆ ರೆಸ್ಟ್ ಕೊಡಬೇಡಿ ಕಾಲಿಗೆ, ಇಷ್ಟರಲ್ಲೇ ಇರಲಿ. ನೆಕ್ ಅಪ್, ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಕೌಂಟ್ ಮಾಡಿ ನನ್ನ ಜೊತೆ. One two three four five six seven eight nine ten. ಹೀಗೆ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ಆಲ್ ಆಲ್ಮೋಸ್ಟ್ ಫೋರ್ ಆಯಿತಾ? ಲಾಸ್ಟ್ ಇನ್ನೊಂದು ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಪ್ಲ್ಯಾಂಕ್ ಬರುತ್ತಲ್ವಾ, ಶೋಲ್ಡರ್ ಪ್ಲ್ಯಾಂಕ್ ನಾರ್ಮಲಾಗಿ. One second, sorry for the inconvenience, ಅದು ಹಿಂಸೆ ಕೊಡ್ತಾ ಇದೆ ಕೂದಲು ನನಗೆ. ಓಕೆ, ಪ್ಲ್ಯಾಂಕ್ ಎಲ್ರಿಗೂ ಗೊತ್ತು. ಹೇಗೆ ಮಾಡ್ತೀರಿ ನೀವು? ಈಗ ಶೋಲ್ಡರ್ನ ಸಪೋರ್ಟ್ ತೊಗೊಳ್ತೀರಿ, ಎಲ್ಬೋ ಎಲ್ಬೋ ಸಪೋರ್ಟ್ ತೊಗೊಳ್ತೀರಿ, ಕಾಲು ಹೀಗೆ ಇಡ್ತೀರಿ. ಇದು ನಾರ್ಮಲ್ ಪ್ಲ್ಯಾಂಕ್ ಮಾಡಿದ್ದೀನಿ ಆರಾಮಾಗಿ. ಒಂದು ನಿಮಿಷ ಮಾಡ್ತೀರಾ, ಒಂದೂವರೆ ನಿಮಿಷ ಮಾಡ್ತೀರಾ, ಎರಡು ನಿಮಿಷ ಮಾಡ್ತೀರಾ ನೋಡಿ, ಕೌಂಟ್ ಮಾಡ್ಕೊಳ್ಳಿ. ನೋಡಿ, breathe in, breathe out, breathe in, breathe out ಅಲ್ವಾ? ಈ ಪ್ಲ್ಯಾಂಕ್ ಮಾಡಿ. ಇದಕ್ಕಿಂತ ಒಂದು ಇಂಪ್ಯಾಕ್ಟ್ ಅಂದರೆ ತುಂಬ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದು ನಮ್ಮದು ಹೇಳ್ಕೊಡ್ತೀನಿ ನೋಡಿ. ಮಲ್ಕೊಳ್ಳಿ ಹೀಗೆ, ಶೋಲ್ಡರ್ ಅಪ್ ಇರಲಿ, ಲೆಗ್ಸ್ನ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲಿರಲಿ. ಈ ಕೈ ಇದೆಯಲ್ಲ, ಇದನ್ನ ಇಷ್ಟಕ್ಕೆ ತನ್ನಿ ಹೀಗೆ. ಇದು ಸ್ವಲ್ಪ ಕಷ್ಟ ಇದೆ, ನನಗೂ ಕಷ್ಟನೇ. ಸೊ ಹೀಗೆ, ಸೊ ಆವಾಗ ಈ ಪೋರ್ಷನ್ ಪೂರ್ತಿ ಹೊಟ್ಟೆ ಇಷ್ಟಕ್ಕೂ ಇಂಪ್ಯಾಕ್ಟ್ ಆಗುತ್ತೆ. ನಿಮಗೆ ನಡುಗುತ್ತೆ, ತುಂಬ ಹೊತ್ತು ನಿಲ್ಲಕ್ಕಾಗಲ್ಲ ಇದು, ಬಟ್ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ. ಲಾಸ್ಟ್ ಎಲ್ಲ ಆಬ್ಸ್ ವರ್ಕೌಟ್ ಮುಗೀತು ಅಂದಮೇಲೆ ಇದನ್ನು ಮಾಡಿ ನೋಡಿ. ಹೀಗೆ ಮಲ್ಕೊಳ್ತೀರಾ, ಶೋಲ್ಡರ್ ಅಪ್, ಲೆಗ್ಸ್ ಎಷ್ಟಿರಲಿ, ಕೈ ಇದನ್ನು ಇಲ್ಲಿಗಿರಲಿ, ಪೂರ್ತಿ ಮೇಲೆ ಹಿಂಗೆ ಎತ್ಬಿಡಿ ಕಾಲು, ಇಷ್ಟಿರಲಿ ಸಾಕು. Breathe in, breathe out, breathe in, breathe out ಪ್ರಾಪರಾಗಿ ಮಾಡಿ. ಸಾಧ್ಯ ಆದರೆ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮಾಡಿ. ಓಕೆ, ಲಾಸ್ಟ್ ಇನ್ನೊಂದು ಹೇಳ್ಕೊಟ್ಬಿಡ್ತೀನಿ, ತುಂಬ ಈಸಿ ಇದೆ. ಪ್ಲ್ಯಾಂಕ್ ಗೊತ್ತಲ್ವಾ? ಇದನ್ನು ಸೈಡ್ ಪ್ಲ್ಯಾಂಕ್ ಅಂತಾರೆ ಅಲ್ವಾ? ನೀವು ಅಂದರೆ ಹೀಗೆ ಕೈ ಇಟ್ಕೊಳ್ತೀರಿ, ಅಪ್, ಇದು ಸೈಡ್ ಪ್ಲ್ಯಾಂಕ್. ಇದ್ರ ಜೊ ಇದನ್ನು ಇದಕ್ಕೆ ಆಲ್ಟರ್ನೇಟ್ ಏನು ಮಾಡಿ ಅಂದರೆ ಕಾಲು ಹೀಗೆ ತನ್ನಿ ಆ್ಯಂಡ್ ಹೀಗೆ ಬಾಡಿ ಅಪ್ ಇರಲಿ, ಆಕಾಶ ನೋಡಿ. ಇದನ್ನು ಒಂದು ನಿಮಿಷ ಒಂದು ಸೈಡ್, ಇನ್ನೊಂದು ಸೈಡ್ ಇನ್ನೊಂದು ನಿಮಿಷ, ಹೀಗೆ ಕೌಂಟ್ ಮಾಡ್ಕೊಳ್ಳಿ. One two three four five ಹೀಗೆ ನೋಡಿ. ಹೀಗೆ ಮಾಡಬೇಡಿ, ಆಮೇಲೆ ರೆಸ್ಟ್ ಕೊಡಬೇಡಿ ಬಾಡಿಗೆ, ಹೀಗೆ ಅಪ್ ಇರಲಿ.
ಹೀಗೆ ಒಂದು ನಿಮಿಷ ಒಂದು ಸೈಡ್, ಅಗೇನ್ ಇನ್ನೊಂದು ಸೈಡ್ ಒಂದು ನಿಮಿಷ ಹೀಗೆ ನಿಂತ್ಕೊಳ್ಳಿ. ಇಷ್ಟು ಮಾಡಿ ಇದ್ರ ಜೊತೆಗೆ ವಾರ್ಮಪ್ ಸ್ವಲ್ಪ ಆಗಿ ಯಾಕೆ ಹೊಟ್ಟೆ ಕರಗಲ್ಲ ನಾವು ನೋಡೋಣ ಅತ್ಲಾಗೆ. ಆ್ಯಂಡ್ ಮೇನ್ ಥಿಂಗ್, ಬರೀ ಇಷ್ಟು ಮಾಡಿದ ತಕ್ಷಣ ಹೊಟ್ಟೆ ಹೊಟ್ಟೆ ಕರಗುತ್ತೆ ಅಂತಲ್ಲ, ನಿಮ್ಮ ಡಯಟ್ ಹೇಗಿದೆ ಅಂತ. ಶುಗರ್ನ ಆದಷ್ಟು ಅವಾಯ್ಡ್ ಮಾಡಿ, ಸ್ವೀಟ್ಸ್ನ ಅವಾಯ್ಡ್ ಮಾಡಿ, ಹೊರಗಿನ ಊಟನ ಆದಷ್ಟು ಅಂದರೆ ಕಡಿಮೆನೇ ಮಾಡಿಬಿಡಿ, ಪೂರ್ತಿ ಮನೆ ಊಟನೇ ಮಾಡ್ತಾಯಿರಿ. ಕಾರ್ಬೋಹೈಡ್ರೇಟ್ ನಿಮ್ಮ ಒಂದು ತಟ್ಟೆ ಇದ್ದರೆ ಕಾಲು ಭಾಗ ಸಾರಿ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ತೊಗೊಳ್ಳಿ. ಅಂದರೆ ಅನ್ನ, ಚಪಾತಿ, ಮುದ್ದೆ ಏನಾದರೂ, ಸಾಂಬಾರು ಸ್ವಲ್ಪ, ತರಕಾರಿ, ಅದ್ರ ಜೊತೆಗೆ ಪ್ರೋಟೀನ್ ಏನಾದರೂ. ನಾನ್ ವೆಜ್ ತಿನ್ನೋರಿದ್ರೆ ಚಿಕನ್ ಅಥವಾ ಮೊಟ್ಟೆ ಏನಾದರೂ ತೊಗೊಳ್ಳಿ, ಇಲ್ಲಾಂದರೆ ನಂತರ ವೆಜಿಟೇರಿಯನ್ಸ್ ಇದ್ದರೆ sprouts, paneer, soya, soybean chunks ಏನೇನಿರುತ್ತೆ. So ಪ್ರೋಟೀನಿಗೆ ಯಾವ್ದಾದ್ರು ಒಂದೊಂದು ದಿನ ಆಲ್ಟರ್ನೇಟ್ ಮಾಡ್ಕೊಂಡು ಹೋಗಿ. ನಿಮ್ಮ ಪ್ಲೇಟ್ ಯಾವಾಗಲೂ ಕಲರ್ಫುಲ್ ಆಗಿರಬೇಕು ವೆಜಿಟೇಬಲ್ಸಿಂದ ಎಲ್ಲ. ಸೊ ಯಾಕೆ ಹೊಟ್ಟೆ ಕರಗಲ್ಲ ನೋಡೇ ಬಿಡೋಣ. ಆ್ಯಂಡ್ ಒನ್ ಮೋರ್ ಥಿಂಗ್, ಬಾಡಿನ ಡಿಹೈಡ್ರೇಷನ್ ಆಗೋಕ್ಕೆ ಬಿಡಬೇಡಿ. ನೀರು ಕುಡೀರಿ ಕುಡೀರಿ, ಚೆನ್ನಾಗಿ ನೀರು ಕುಡೀರಿ. ಜ್ಯೂಸಸ್ ಆಲ್ಟರ್ನೇಟಿವ್ ಆಗಿ ನೀವು ಹಣ್ಣನ್ನು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಿ. ಅದ್ರ ಜೊತೆಗೆ ಎವ್ರಿ ಡೇ ನೀವೇನೇ ವರ್ಕೌಟ್ ಮಾಡಿದರೂ ಇಷ್ಟು ಆ್ಯಬ್ಸಿಗೆ ಮಾಡಿದ್ವಲ್ಲ, ಇದು ನಾಲ್ಕರಿಂದ ಐದು ವರ್ಕೌಟ್ನ ಮಿಸ್ ಮಾಡದೆ ಆ್ಯಡ್ ಮಾಡ್ಕೊಳ್ಳಿ. ಹೊಟ್ಟೆ ಚೆನ್ನಾಗಿ ಕರಗುತ್ತೆ, ಇಂಪ್ಯಾಕ್ಟ್ ಆಗುತ್ತೆ, ಸ್ಲಿಮ್ ಹೊಟ್ಟೆ ನಿಮ್ಗೆ ಸಿಗುತ್ತೆ. ಆಮೇಲೆ ಇನ್ನೆಂತ ಹೇಳೋದು, ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ ಬೇಕು ಕೇಳಿ, ಡೆಫಿನೆಟ್ಲಿ ಹಾಕೋಣ. ಆ್ಯಂಡ್ ಎಸ್, ಡಯೆಟ್ ತುಂಬ ಕಷ್ಟ ಅನ್ನೋರಿಗೆ ಒಳ್ಳೊಳ್ಳೆ ರೆಸಿಪೀಸ್ ನಾನು ನಿಮಗೆ ಹಾ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಅವಲಕ್ಕಿ ಮತ್ತು ಪನ್ನೀರ್ದು ನೋಡಿದ್ರಿ, ಮತ್ತು ಸೋಯಾದು ನೋಡಿದ್ವಿ, ಅವಕೆಡೋದು ನೋಡಿದ್ವಿ. ಸೊ ಮಿಸ್ ಮಾಡದೆ ಟ್ರೈ ಮಾಡಿ, ನಿಜವಾಗ್ಲೂ ಸಖತ್ತಾಗಿದೆ. ಅದೇ ರೀತಿ ಬೇರೆ ರೆಸಿಪೀಸ್ ಬೇಕು ಅಂದರೆ ಅಥವಾ ಬೇರೆ ಡ ವರ್ಕೌಟ್ ಬೇಕು ಅಂದರೆ definitely you can contact me, ಅಥವಾ ಅಂದರೆ ಕಾಮೆಂಟ್ ಹಾಕಿ. You can contact me ಅಂದರೆ ಬಂದು ನನ್ನ ಮನೆ ಹತ್ರ ಮೀಟ್ ಮಾಡಿ ಅಂತಲ್ಲ, ಜಸ್ಟ್ ಕಾಮೆಂಟ್ ಹಾಕಿ, ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ. ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನಾದರೂ ಬೇಕು ಅಂದರೆ ಕಾಮೆಂಟಲ್ಲಿ ಕೇಳಿ ಅಂತ ಹೇಳ್ತಾ, until then have a great day, take care, bye.